ನೀವು ಸಹ ಚೆನ್ನಾಗಿ ಪೂಜೆ ಮಾಡ್ತೀವಿ ಅಂತ ನೋಡಿ ರೆಡಿ ಎಲ್ಲ ರೆಡಿ ಮಾಡ್ತಿದ್ದೆ. ಹಣ್ಣುಗಳು ತೊಗೊಂಬಂದು ಮಾಡಿದ್ದೀನಿ.
మై పెట్టు.
పిండికి పెట్టమ్మా, పిండికి మూడు జాగాలు.
చాలే, అవి చాగలే చాలే. పెట్టు గాడీలకి.
ರಂಗೋಲಿ ಹಾಕಿ ದೊಡ್ಡವರಾದ್ಮೇಲೆ ಅವ್ರಿಗೆ ಈಗಿಂದನೇ ಅವ್ರಿಗೂ ಮಾಡೋ ಇಂಟ್ರೆಸ್ಟ್
వస్తుంది యూట్యూబ్లో వేస్తాను పోయి.
ಹೋಗಿ ರೆಡಿ ಮಾಡ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. Hi hello friend, welcome back to my channel Kavya Rajesh. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸಹ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಹಾಗೆ ಬೆಳಗ್ಗೆ ಇನ್ನು ಸೋಮವಾರ ಮಕ್ಕಳಿಗೆ ಇಬ್ಬರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡ್ತಿದ್ದೀನಿ. ಇನ್ನು ನಾಳೆ ಮಂಗಳವಾರ ಅಮ್ಮನ ಮನೆಗೆ ಹೋಗೋಗಿದೆ, ದೀಪಾವಳಿ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಹೋಗೋಣ ರೆಡಿ ಆಗೋಣ ಅಂತ. ಇನ್ನು ಸೋಮವಾರ ಇವತ್ತು ಮನೆಯಲ್ಲಿ ಆಯುಧ ಪೂಜೆ ಅಂದರೆ ದಸರಾ ಪೂಜೆ ಮಾಡ್ತೀವಿ ಅಂತ. ಅಂದರೆ ಮನೇಲಿ ಮಾಡ್ತಿಲ್ಲ, ಮಾಮೂಲಿ ದೇವ್ರ ಮನೆ ಪೂಜೆ ಮಾಡಿಕೊಂಡು ಇನ್ನು ಹೋಟೆಲ್ ಹತ್ರ ಹೋಗಿ ಅಲ್ಲಿ ಮಾಡೋಣ ಮಾಡೋಣ ಅಂತ. ಮನೆಯಲ್ಲಿ ಇನ್ನು ಸಿಂಪಲಾಗಿ ಮಾಮೂಲಿಯಾಗಿ ಪೂಜೆ ಮಾಡಿಬಿಟ್ಟು ಬಂದು ಹೋಟೆಲ್ ಹತ್ರ ಓಡ್ತಿದ್ದೀವಿ. ಈಗ ಮಕ್ಕಳಿಬ್ಬರು ಕಳಿಸಿದ್ದಾಯ್ತು. ಅಲ್ಲಿ ನಮ್ಮ ಅತ್ತೆಯವ್ರು ಹೋಗಿ ಏನು ಎತ್ತ ಅಂತ ನೋಡಿ ರೆಡಿ ಎಲ್ಲ ರೆಡಿ ಮಾಡ್ತಿದ್ರು. ರಾಜು ಅವ್ರು ಬೆಳಗ್ಗೆನೇ ಮಾರ್ಕೆಟ್ಗೆ ಹೋಗಿದ್ರಂತೆ, ಹಣ್ಣುಗಳು ತೊಗೊಂಬಂದ್ರೆ ಮತ್ತೆ ಸಾಕಾಗಲ್ಲ, ಇನ್ನು ಜನಕ್ಕೆಲ್ಲ ಕೊಡಬೇಕು ಅಂತ ಮತ್ತೆ ಹಣ್ಣುಗಳನ್ನ ಅದನ್ನು ತೊಗೊಂಡ್ರು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಕಾವ್ಯ ರಾಜೇಶ್ ಅಂತ. ಇದು ನನ್ನ ಫಸ್ಟ್ ವಿಡಿಯೋ. ನನ್ನ ಹಳೆ ವಿಡಿಯೋ ಅಕೌಂಟು ಅದು ಆನ್ ಆಗ್ತಿಲ್ಲ, ಲಾಕ್ ಆಗ್ಬಿಟ್ಟೈತೆ. ಎಷ್ಟೋ ಏನು ಟ್ರೈ ಮಾಡಿದ್ರು ಆಗಲಿಲ್ಲ.
నమ్మ పెట్ట.
ಸರಿ ಅಂತ ಮತ್ತೆ ಹೊಸ ಅಕೌಂಟು ಓಪನ್ ಮಾಡಿದ್ದೀನಿ. ಯಾರೆಲ್ಲ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋಂಥ ಬೆಲ್ಲಕ್ಕೆ ಕ್ಲಿಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಹೋಟೆಲ್ ಫೋಕ್ ಶಾಪ್ ಅಂತ ಹೊರಮಲ್ಲಿರೋದು. ಇನ್ನು ಎಲ್ಲರೂ ಬಂದು ಎಲ್ಲ ಒಂದೊಂದು ಕೆಲಸ ರೆಡಿ ಮಾಡಿ ಇಟ್ಕೊತಿದ್ದಾರೆ. ಕೆಲ ಸ್ವಲ್ಪ ಪೂಜೆ ಎಲ್ಲ ಬೇಗ ಆಗುತ್ತಲ್ವ ಅಂತ ಹೇಳಿ. ಈ ಮಕ್ಕಳಿಬ್ರು ಆಟ ಆಡ್ತಾ ಇದ್ರು. ಬೆಳಗ್ಗೆ ಚಾರು ಡ್ಯಾನ್ಸ್ ಆಡ್ತಾ ಇದ್ಲು. ವೀಡಿಯೋ ಮಾಡಿದ್ರೆ ಫೋನ್ ತೆಗೆದ್ರೆ ಸಾಕು ಫೋ ಡ್ಯಾನ್ಸೇ ಆಡಲ್ಲ. ಮಾಮೂಲಿ ಟೈಮಲ್ಲಿ ಆಡ್ತಾಳೆ. ಫೋನ್ ವೀಡಿಯೋ ಮಾಡೋಣ ಇರು ಅಂದರೆ ಸಾಕು ಓಡೋಗ್ತಾಳೆ, ಇಲ್ಲ ನಾಚಿಕೆ ಬಂದ್ಬಿಡುತ್ತೆ ವೀಡಿಯೋ ಮಾಡೋ ಅಷ್ಟರಲ್ಲಿ. ವೀಡಿಯೋ ಮಾಡಿ ವೀಡಿಯೋ ಮಾಡಬೇಕು ಅಂದರೆ ಗೊತ್ತಿಲ್ಲದೇ ಮಾಡಬೇಕು, ಇಲ್ಲಾಂದರೆ ಫೋನ್ ನೋಡಿದ್ರೆ ಡ್ಯಾನ್ಸ್ ಆಡಲ್ಲ, ಏನು ಆ್ಯಕ್ಟಿಂಗು ಮಾಡಲ್ಲ, ಆ ಥರ ಅವಳು. ಇನ್ನು ನಿಮ್ಮ ಮನೇಲಿ ಹೀಗೆ ಮಕ್ಕಳು ಮಾಡ್ತಾರ, ತರಲೆ ಕೆಲಸ ಮಾಡ್ತಾ ಇರ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಸ್ಟವ್ ಪೂಜೆಗೆಲ್ಲ ಅಷ್ಟ ಕುಂಕುಮ ಅದೆಲ್ಲ ಇಟ್ಟು ರೆಡಿ ಮಾಡ್ತಿದ್ದೀವಿ. ಇನ್ನು ಧನು ಅಂತ ನೋಡಿ ಚೆನ್ನಾಗಿ ದಾಳಿಂಬೆ ಸಿಗ್ತೇನೋ ಎತ್ಕೊಂಡು ತಿಂತಾ ಇದ್ದಾನೆ. ಸ್ವೀಟ್ಸ್ ಇನ್ನೂ ನೋಡಿಲ್ಲ, ಸ್ವೀಟ್ ಏನೋ ನೋಡಿದ್ರೆ ಅದನ್ನು ಖಾಲಿ ಮಾಡ್ತಾನೆ.
ఇటు పెట్టారా?
ఫ్రిడ్జ్ పెట్టు, ఫ్రిడ్జ్కి
ఇటు పెట్టి సెంటర్లో చెప్పులు ఇటు చేసి చెప్పులు ఇటు అది అందేలా నీకు నాయుడు.
పిండి పెట్టమ్మా. కవ్య కవ్య పిండికి
చేరేసుకో, ఇందా చేరేసుకో.
ఇటు ఇటు పెట్టు.
ఉంటా పెడతా ఉంది.
చెప్పులు ఇప్పు, చెప్పులు ఇప్పు, చెప్పులు ఇప్పమ్మా.
చెప్పులిప్పు మావు, చెప్పులిప్పు ఈడ చెప్పులిప్పు పెట్టు.
ఇటు పెట్టు. ఈడ ఈడ
అది కేజీ రాగులకి పెట్టు.
చెప్పేటట్లా మూత.
వందమా
ఇదా గ్యాస్ గాడితారా?
గంధమా
సర్వీస్ అవుతుంది.
పెట్టద్దు దాంట్లో.
ఏ ఊరుకున్నా చదివా.
ఇటు పెట్టు,
పిండికి పిండికి పెట్టమ్మా, పిండికి మూడు జాగాలు
మా ఈడు పెట్టు, ఈడ ఈడు పెట్టు, ముజ ఈడు పెట్టు.
ఇటు పెట్టు,
చూసి.
ఇలా పెట్టు ఈడ.
ఏ ఇలాద్ర ಹೇಳ.
ధను చాలే, ఐదు జాగలు అయ్యి చాలే. పై పైన ఒక చుక్కు పెట్టు చాలు.
చాలు, ఆగా పోయి పెట్టు పెట్టారండి.
ఏ హడ అయ్యలేదు ఇయ్యే.
పెట్టాం బొట్ట దగ్గర.
ఉండి పూలేస్తా ఉండు. పెట్టు గాడీలకి.
ನಮ್ಮ ಅತ್ತೆಯವರು ಸಿಂಪಲಾಗಿ ರಂಗೋಲಿ ಹಾಕಿದ್ರು. ಅದು ಚಾರು ಇನ್ನಷ್ಟು ಸ್ವಲ್ಪ ಹೂವು ಹಾಕಿ ರಂಗೋಲಿ ಹಾಕಿ ಕಲರ್ಫುಲ್ ಮಾಡ್ತಿದ್ದಾಳೆ. ನಾನು ರಂಗೋಲಿ ಹಾಕ್ತೀನಿ ಕೊಡು ಅಂತ ಹಾಕ್ತಿದ್ಲು. ಏನೇ ಕೆಲಸ ಆಗಿರಲಿ ಮಕ್ಕಳಿಂದ ಈಗಿಂದನೇ ಹೇಳ್ಕೊಟ್ರೇ ಒಳ್ಳೇದು.
బాయ్ పాపో.
ಮುಂದೆ ದೊಡ್ಡವರಾದ್ಮೇಲೆ ಹೇಳ್ಕೊಟ್ರೆ ಆಯಿತು ಅಂತ ಅವ್ರು ಕೇಳೋರಲ್ಲ. ಚಿಕ್ಕಂದಿಂದ ನಾವೇನು ಕೆಲಸ ಮಾಡ್ತೀವೋ ಅದನ್ನೇ ಅವ್ರಿಗೂ ಹೇಳ್ಕೊಟ್ರೆ ಅವ್ರಿಗೆ ಈಗಿಂದನೇ ಸ್ವಲ್ಪ ರೂಢಿ ಆಗುತ್ತೆ. ಅಂದರೆ ಮನೆ ಕೆಲಸ ಎಲ್ಲ ಈಗಿಂದ ಅಂತ ಅಲ್ಲ, ಮಾಮೂಲಿ ಚಿಕ್ಕ ಚಿಕ್ಕ ಕೆಲಸಗಳು ಅದನ್ನೆಲ್ಲ ಹೇಳ್ಕೊಟ್ರೆ ಸ್ವಲ್ಪ ರೂಢಿ ಆಗ್ತಾ ಬರುತ್ತೆ, ಅವ್ರಿಗೂ ಮಾಡೋ ಇಂಟ್ರೆಸ್ಟು ಇರುತ್ತೆ. ಒಳಗಡೆ ಮತ್ತು ಗಾಡಿಗೆ ಎಲ್ಲ ಅಷ್ಟೋ ಕುಂಕುಮ ಅವಳೆ ಎಲ್ಲ ಇಟ್ಕೊಂಬಂದ್ಲು. ಸರಿ ಇನ್ನು ಟೈಮ್ ಆಯಿತು ಅಂತ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿದ್ವಿ.
ಇನ್ನು
ಚೆನ್ನಾಗಿ ರಂಗೋಲಿ ಹಾಕ್ಬೋದಾಗಿತ್ತು. ದನ ಬಂದು ರಂಗೋಲಿಯಲ್ಲಿ ನೀರು ಹಾಕ್ಬಿಟ್ಟ. ಸರಿ ಅಂತ ಇಷ್ಟೇ ಸಾಕು ಅಂತ ಅಷ್ಟಿಗೆ ಸ್ಟಾಪ್ ಮಾಡಿದ್ವಿ. ಇನ್ನು ನೋಡಿ ಯಾವ ಥರ ಕಾಣಿಸ್ತಿದೆ ಏನೋ ನಮ್ಮ ಹೋಟೆಲ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದೀವಿ.
కవర్ తీసేయకూడదా? కర్పూరం పెట్టాలి దాని కింద.
ಗಾಡಿ చెయ్యి. ఏ ధను అంగడికి చెయ్యి.
ಮಾರ್ನಿ ಮಾರ್ಮಿಟ್ ಕೊಟ್ಟು అట్లా
చలో కాసులు వేసుకుందరా.
ఇట్లా తిరుక్కొని కొట్టి కంటే
ఇది
ఇట్లా ఇట్లా అట్లా రాదా ఇట్లా
ఇట్లా ఏయ్ రారట్లా బర్రే పక్క
అంతా ఎగురుతుంది ఇప్పుడు, అంతా ఎత్తండి అని చెప్పి
కాసులు వేయలేదా?
ఆడేసాం ఉన్నాయి అట్లా
ఎన్ని వేసిండో కాసులు?
ఏ ఈడు చూడే, ఇదంతా ఏరుకో.
ఎత్తమ్మా మో ఎత్తమ్మా
ఉండలేదా కుంకుమలో కన్నుడు
ఇప్పుడు తప్పు చేసి
ఇస్తారు ఉండు అట్లా పక్కకి
కార్ కంటే వేసేసిండు.
ఇలా అయితే బాగా పండ్లనే.
రొంత తెచ్చుకోమని పో.
పోరా ఎత్తుకో ఈ పోరా కూట ఇవ్వరు
ఈ అంకల్కి
రొంతంతి ఈరా.
ఎత్తుకోండి ఎత్తుకోరా మూడున్నర.
ఏ
ఏయ్ నీరా అంటే మణియం ఫిఫ్టీ మణియం.
హై స్టార్ట్ ಮಾಡಿದ್ಮೇಲೆ ಹೋಗ ಒಂದು ರೌಂಡ ಹೋಗ. అవుతుంది అవుతుంది అవుతుంది. పోయే పోయే వస్తుంది, యూట్యూబ్లో వేస్తాను పోయా. దొడ్డ మనే రాజ్కుమార్ వచ్చింది పో. ఎత్త ಎರಡು ಗಾಡಿ. అయ్యి వచ్చిరుండాపా కారు ఇళ్ళ.
పోయినా కూడా వీడియో ఎత్తమంటే.
ಇನ್ನು ಇದು ಸಾಯಂಕಾಲ, ಇನ್ನೇನು ಮನೆಗೆ ಹೊರಡ್ತಿದ್ದೀವಿ. ಪೂಜೆ ಎಲ್ಲ ಆಯಿತು. ಇನ್ನು ಅಮ್ಮನ ಮನೆಗೆ ಹೊರಡಬೇಕು ಅಂತ ಧನುಗೆ ರೆಡಿ ಮಾಡಿದ್ದೆ. ಅವ್ನು ನೋಡಿದ್ರೆ ಮಳೆ ನೀರು, ಮಳೆ ಬೇರೆ ಬರ್ತಿತ್ತು.
హలో
ಮಳೆ ನೀರಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಬಟ್ಟೆ ಎಲ್ಲ ತ್ಯಾವ ಮಾಡ್ಕೊಂಡು ಆಟ ಆಡ್ತಾ ಇದ್ದ. ಸರಿ ಅಂತ ಹೊಡೆದಿದ್ದಕ್ಕೆ ಅಳ್ತಾ ಇದ್ದಾನೆ.
ప- పద పద అని చెప్పింది.
ಇವಾಗ ಫಸ್ಟೇ ಸ್ವಲ್ಪ ಕೋಲ್ಡ್ ಆಗಿದೆ, ಅದರಲ್ಲೂ ಅರ್ಧ ಮಳೆ ನೀರಲ್ಲಿ ಆಟ ಆಡ್ತದೆ. ಸ್ವಲ್ಪ ಗೇಟ್ ಓಪನ್ ಇದ್ದರೆ ಸಾಕು, ಓಡ್ ಬಂದ್ಬಿಡ್ತಾನೆ. ಬೆಳಗ್ಗೆಯಿಂದ ನಾಲ್ಕು ಜೊತೆ ಬಟ್ಟೆ ಆಗೋಯ್ತೆ ಚೇಂಜ್ ಮಾಡಿ. ಎಷ್ಟು ಸಲ ಅಂತ ಬಟ್ಟೆ ಹಾಕೋದು? ಏನಾದ್ರು ಗಲೀಜು ಮಾಡ್ತಾ ಇರ್ತಾರೆ, ಇಲ್ಲಾಂದ್ರೆ ಏನಾದ್ರು ಇದನ್ನ ನೋಡಿ ಬಟ್ಟೆ ತ್ಯಾವ ಮಾಡ್ಕೊಂಬಂದು ಮತ್ತೆ ಈ ಥರ ಡ್ರೆಸ್ ಚೇಂಜ್ ಮಾಡಬೇಕು. ಅವ್ನು ಮಳೆ ನೀರಲ್ಲಿ ಆಟ ಆಡ್ತಾ ಇರೋದು ನೋಡಿ ಸುಮ್ಮನೆ ಇದ್ದಾಳೆ. ಅದಕ್ಕೆ ಇವಳಿಗೊಂದು ಬಿಟ್ಟೆ. ಹೇಳಿದ್ದಕ್ಕೆ ಡ್ಯಾನ್ಸ್ ಆಡ್ಕೊಂಡು ಓಡ್ತಾ ಇದ್ಲು.
పద అని చెప్పింది. ఏం చెప్తానేది? పద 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 పద.
ಹಿಂಗೆಂತೂ ಕೊಟ್ಟೆ మిమ్మల్ని బిడ్లా మీరంతా.
ఇప్పు బట్టలు, నిక్కాక బట్టలు అంతా ఈడ ఇప్పు, ఈడ ఇప్పు. ఓయ్, ఏమి
పెడతా.
జీన్స్ ప్యాంట్ కావాలా? యాలు ఏమైంది? నానిపోయిందా?
ఒక్క
సరే నడుగు.
వేసుకోపోతావా?
పర్వాలే, ఏమి అయ్యలే, ఎవరు ఏమి చూసేలేదు. వేసుకోం పద.
చూస్తారు.
ఆడ ఇంట్లో ఇంటికి పోయిండిక కొత్త ప్యాంట్ వేస్తాను నీకైనా. రేపు పండుగ కదా దీపావళికి, దీపావళికి వేస్తాను. ఆ? ఇటు
నాకు బట్టలు పెట్ట.
నీకు బొట్టు పెట్టలేదా?
ಅವಳಿಗೆ ಬೊಟ್ಟಿಕ್ಕಿಲ್ಲ.
ఇంటికి పోయి.
ಇವನಿಗೆ ಹಳೆ ಬಟ್ಟೆ ಹಾಕಿದ್ದೀನಿ. ಯಾಕೆ ಊರಿಗೆ ಹೋಗ್ತಿದ್ದೀವಲ್ಲ, ಹೊಸ ಬಟ್ಟೆ ಹಾಕ್ತಾನೆ ಹಾಕಬೇಕು ಅಂತ ಕೇಳ್ತಿದ್ದ. ಇನ್ನೇನು ಸಂಜೆ ಐದು ಗಂಟೆ ಮೇಲೆ ಜಾಗ ಬಿಟ್ಟು ಓಡೋಷ್ಟ್ರಲ್ಲಿ ಮಳೆ ಬೇರೆ ಜೋರಾಯಿತು. ಯಾಗಪ್ಪ ಓಡೋದು ಏನೋ, ಟ್ರಾಫಿಕ್ ಜಾಮ್ ಆಗೋಗಿತ್ತು. ಸರಿ ಅಂತ ಹೊರಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಎಷ್ಟು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್.
ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.